ಎಲ್ಲರಿಗೂ ನಮಸ್ಕಾರ, ನಾನ್ ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ ಎಂಟನೇ ತರಗತಿ ಸಮಾಜ ವಿಜ್ಞಾನ ಭಾಗ ಒಂದು, ಭಾಗ ಒಂದರಲ್ಲಿ ಅಧ್ಯಯನ ಎಂಟು ಪೌರ ಮತ್ತು ಪೌರತ್ವ. ಓಕೆನಾ? ಪೌರ ಮತ್ತು ಪೌರತ್ವದಲ್ಲಿರ್ತಕ್ಕಂತಹ ಅಭ್ಯಾಸದ ಬಗ್ಗೆ ನಾನು ತಿಳಿಸ್ತಾ ಹೋಗ್ತೇನೆ. ಈ ಒಂದು ಅಭ್ಯಾಸದಲ್ಲಿರ್ತಕ್ಕಂತಹ ಬಿಟ್ಟ ಸ್ಥಳಗಳು, ಹಾಗೇನೆ ಇಲ್ಲಿ ಬಂದಿರತಕ್ಕಂತಹ ಸಂಕ್ಷಿಪ್ತ ಪ್ರಶ್ನೋತ್ತರಗಳು ಮತ್ತು ಚಟುವಟಿಕೆಗಳ ಬಗ್ಗೆ ನಾನು ತಿಳಿಸ್ತಾ ಹೋಗ್ತೇನೆ. ರೈಟ್? ಹಾಗಾದ್ರೆ ಈ ಎಲ್ಲ ಒಂದು ಮಾಹಿತಿನ ತಗೊಂಡು ನಿಮಗೆ ಇಷ್ಟವಾಯ್ತು, ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ಬರು ಶೇರ್ ಮಾಡಿ ನಿಮ್ಮ ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ ಈ ಒಂದು ಮಾಹಿತಿ ತಿಳಿತಾ ಹೋಗೋಣ ಬನ್ನಿ. ಯಾವ ರೀತಿ ನೋಟ್ಸ್ ಬರಬೇಕು ನಾನು ತಿಳಿಸ್ತಾ ಹೋಗ್ತೇನೆ, ಬನ್ನಿ. ಇಲ್ಲಿ ಮಕ್ಕಳೇ, ಚಿಕ್ಕನೆ ಅಕ್ಷರದಲ್ಲಿ ರಾಜ್ಯಶಾಸ್ತ್ರ ಅಂತಕ್ಕಂಥದ್ದು ಅಧ್ಯಾಯ ಎಂಟು ಅಂತಕ್ಕಂಥದ್ದು ಬರೀತಾ ಹೋಗಿ. ಓಕೆನಾ? ಇದು ರಾಜ್ಯಶಾಸ್ತ್ರ ಅಧ್ಯಾಯ ಅಂತ ನಿಮಗೆ ಗೊತ್ತಾಗುತ್ತೆ ಈ ರೀತಿಯಾಗಿ ಬರೆದಾಗ. ಆ ನಂತರ ಈ ಒಂದು ಅಧ್ಯಯನ ಶೀರ್ಷಿಕೆ ಪೌರ ಮತ್ತು ಪೌರತ್ವ ಅಂತಕ್ಕಂಥ ದಪ್ಪನ ಅಕ್ಷರದಲ್ಲಿ ಬರ್ರಿ. ಬರ್ದ ಅಂಡರ್ಲೈನ್ ಮಾಡಿ. ಅಂಡರ್ಲೈನ್ ಮಾಡಿದ ನಂತರ ಈ ಒಂದು ಅಧ್ಯಯನದ ಅಭ್ಯಾಸ ಯಾವತ್ತು ಬರಿತಾ ಇರ್ತೀರಾ, ಡೇಟ್ ಅನ್ನು ಇಲ್ಲಿ ಮೆನ್ಷನ್ ಮಾಡ್ತಾ ಹೋಗಿ, ಡೇಟ್ ಅನ್ನು ಬರಿತಾ ಹೋಗಿ. ಓಕೆ, ಆ ನಂತರ ಅಭ್ಯಾಸಗಳಂತ ಬರೀರಿ. ಮೊದಲನೇ ರೋಮನಕ್ಕೆ ಖಾಲಿ ಬಿಟ್ಟಿರುವ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿರಿ ಅಂತಿದೆ. ಹೌದಾ? ಹಾಗಾದ್ರೆ ಇಲ್ಲಿ ಮೊದಲನೇ ಒಂದು ಬಿಟ್ಟ ಸ್ಥಳ ನೋಡಿ ಮಕ್ಕಳೇ. ಬ್ರಿಟಿಷರ ಆಳ್ವಿಕೆಯಲ್ಲಿ ಭಾರತದಲ್ಲಿ ವಾಸವಿದ್ದ ಜನರನ್ನು ಡ್ಯಾಶ್ ಎಂದು ಕರೆಯಲಾಗುತ್ತದೆ. ಏನಂತ ಕರಿತಾ ಕರೆಯಲಾಗ್ತಿತ್ತು ಅಂದ್ರೆ ಪ್ರಜೆಗಳು, ಪ್ರಜೆಗಳು. ಓಕೆ ಮಕ್ಕಳೇ, ಇಲ್ಲಿ ನೀವೇನ್ ಮಾಡ್ತೀರಾ, ರೆಡ್ಡಿಂಗ್ ಇಲ್ಲಿ ಬರಿತಾ ಹೋಗಿ ಮಕ್ಕಳೇ. ನಾನು ಇಲ್ಲಿ ಪೆನ್ಸಿಲ್ ಇಂದ ಬರಿತಾ ಇದ್ದೀನಿ ಅಷ್ಟೇನೆ. ಓಕೆನಾ? ಎರಡನೇ ಒಂದು ಬಿಟ್ಟ ಸ್ಥಳ ನೋಡಿ. ನಮ್ಮ ದೇಶದಲ್ಲಿ ಪರದೇಶದವರು ತಾತ್ಕಾಲಿಕವಾಗಿ ವಾಸವಾಗಿದ್ದರೆ ಅವರನ್ನು ಡ್ಯಾಶ್ ಎಂದು ಕರೆಯ ಕರೆಯಲಾಗುತ್ತದೆ. ಏನಂತ ಕರೆಯಲಾಗ್ತದೆ ಅಂದ್ರೆ ವಿದೇಶಿ ವಿದೇಶಿಯರು. ಓಕೆನಾ? ವಿದೇಶಿಯರು. ಮೂರನೇ ನೋಡಿ, ಪೌರತ್ವ ಕಾಯ್ದೆಯು ಜಾರಿಗೆ ಬಂದ ವರ್ಷ ಯಾವಾಗ ಜಾರಿಗೆ ಬಂತಂದ್ರೆ ಹತ್ತೊಂಬತ್ ನೂರ ಐವತ್ತೈದರಲ್ಲಿ. ಓಕೆ, ಅದಾಂತರ ನೀವು ಪೌರತ್ವ ಪಡೆದಿರುವ ವಿಧಾನವೆಂದರೆ ಅದು ಡ್ಯಾಶ್ ವಿಧವಾಗಿದೆ. ಯಾವ ವಿಧವಾಗಿದೆ ಅಂತಂದ್ರೆ ಜನ್ಮದತ್ತ ಪೌರತ್ವ. ಓಕೆ, ಅದೇ ರೀತಿಯಾಗಿ ಈ ರೀತಿಯಾಗಿ ಕೂಡ ಕೇಳಬಹುದು ಎಕ್ಸಾಮ್ ನಲ್ಲಿ. ಏನಂತೇಳಿ, ನೀವು ಡ್ಯಾಶ್ ವಿಧಾನದ ಮೂಲಕ ಪೌರತ್ವವನ್ನು ಪಡೆಯುವಿರಿ ಅಂತಕ್ಕಂಥದ್ದು. ಇದು ಕೂಡ ಸೇಮ್ ಅಲ್ಲಿ ಉತ್ತರ ಜನ್ಮ ದತ್ತ ಪೌರತ್ವ ಅಂತಕ್ಕಂಥದ್ದು. ಓಕೆನಾ? ರೈಟ್. ಆ ನಂತರ ಮುಂದೆ ನೋಡ್ತೋಣ.
ಎರಡನೇ ರೋಮನಕ್ಕೆ ಕೆಳಗಿನ ಪ್ರಶ್ನೆಗೆ ಸಂಕ್ಷಿಪ್ತವಾಗಿ ಉತ್ತರಿಸಿ, ಇವು ನೋಡ್ತಾ ಹೋಗೋಣ. ಎರಡನೇ ರೋಮ ಎರಡನೇ ರೋಮನಕ್ಕೆ ನೋಡಿ ಮಕ್ಕಳೇ, ಕೆಳಗಿನ ಪ್ರಶ್ನೆಗೆ ಉತ್ತರಿಸಿ ಅಂತಕ್ಕಂಥ ಬರೀರಿ. ಐದನೇ ಪ್ರಶ್ನೆ, ಪೌರತ್ವ ಎಂದರೇನು ಅಂತ ಕೇಳಿದರೆ ಉತ್ತರ, ಒಂದು ಸಂಘಟನೆ ಅಥವಾ ರಾಜ್ಯ ಅಥವಾ ರಾಷ್ಟ್ರದ ಜವಾಬ್ದಾರಿಯುತ ಸದಸ್ಯತ್ವವನ್ನು ಪೌರತ್ವ ಎನ್ನುವರು ಅಂತಕ್ಕಂಥದ್ದು ಉತ್ತರ ಆಗಿರುತ್ತೆ. ಅದಾನಂತರ ಆರನೇ ಒಂದು ಪಾಯಿಂಟ್, ಆರನೇ ಒಂದು ಪ್ರಶ್ನೆ ನೋಡಿ ಮಕ್ಕಳೇ, ಆರನೇ ಪ್ರಶ್ನೆ ಕೊಟ್ಟಿದ್ದಾರೆ ಇಲ್ಲಿ ನೋಡಿದರೆ, ಪೌರ ಅನುಭೋಗಿಸುವ ಲಾಭಗಳು ಯಾವುವು? ಪೌರ ಅನುಭವಿಸ್ತಕ್ಕಂಥ ಲಾಭ ಯಾವ್ಯಾವು ಅಂತ ಕೇಳಿದ್ದಾನೆ. ಉತ್ತರ, ಪೌರ ಅನುಭವಿಸುವ ಲಾಭಗಳಂತ ಬಾರ್ದು. ಇಲ್ಲಿ ಪಾಯಿಂಟ್ ವೈಸ್ ನಿಮಗೆ ತಿಳಿಸ್ತಾ ಹೋಗಿದ್ದೀನಿ ಮಕ್ಕಳೇ. ರಾಷ್ಟ್ರದಿಂದ ಭದ್ರತೆ ಮತ್ತು ಸಂರಕ್ಷಣೆಯನ್ನು ಪಡೆಯುತ್ತಾರೆ. ರಾಷ್ಟ್ರವು ಕಾನೂನು ಮತ್ತು ಸುವ್ಯವಸ್ಥೆಯನ್ನು ನೀಡುವುದರಿಂದ ಅವನು ಶಾಂತಿಯುತ ಜೀವನ ನಡೆಸುತ್ತಾನೆ ಅಂತ. ಅದಾನಂತರ ರಾಜ್ಯ ನೀಡುವ ಮೂಲಭೂತ ಹಕ್ಕುಗಳನ್ನು ಅನುಭವಿಸುತ್ತಾನೆ. ಅದಾನಂತರ ರಾಜ್ಯ ಒದಗಿಸುವ ಶಿಕ್ಷಣ, ಆರೋಗ್ಯ, ವಿಮೆ, ಆಶ್ರಯ, ಉದ್ಯೋಗ ಹಾಗೂ ಇತರ ಸೌಲಭ್ಯಗಳನ್ನು ಅನುಭವಿಸುತ್ತಾನೆ ಅಂತಕ್ಕಂಥದ್ದು ಆಗಿರುತ್ತೆ. ಓಕೆನಾ? ಇನ್ನು ಏನ್ ನೋಡಿದರೆ ಇಲ್ಲಿ ಚುನಾವಣೆಗಳಲ್ಲಿ ಪ್ರತಿನಿಧಿಸುವ, ಸ್ಪರ್ಧಿಸುವ ಮತ್ತು ಮತ ಚಲಾಯಿಸುವ ಅವಕಾಶವನ್ನು ಪಡೆಯುತ್ತಾನೆ. ಪೌರನು ನಾಗರಿಕ ಮತ್ತು ರಾಜಕೀಯ ಹಕ್ಕುಗಳನ್ನು ಅನುಭವಿಸುತ್ತಾನೆ. ರಾಷ್ಟ್ರದ ಉನ್ನತ ಹುದ್ದೆಗಳನ್ನು ಅಲಂಕರಿಸುವ ಅರ್ಹತೆಗಳನ್ನು ಪಡೆಯುತ್ತಾನೆ. ಎಲ್ಲ ಸಾರ್ವಜನಿಕ ಸೇವೆಗಳಿಗೆ ನೇಮಕಾತಿ ಪಡೆಯುವ ಅರ್ಹತೆ ಹೊಂದಿರುತ್ತಾನೆ ಅಂತಕ್ಕಂಥದ್ದು ಉತ್ತರ ಆಗಿರುತ್ತೆ. ಅದಾನಂತರ ಏಳನೇ ಪ್ರಶ್ನೆ ನೋಡಿ ಏನ್ ಕೊಟ್ಟಿದ್ದಾರೆ. ಏಳನೇ ಪ್ರಶ್ನೆ ನೋಡಿ, ಭಾರತದಲ್ಲಿ ಪೌರತ್ವದ ಕಾನೂನು ರೂಪಿಸುವ ಅಧಿಕಾರ ಹೊಂದಿರುವ ಅಂಗ ಅಂಗವನ್ನು ಹೆಸರಿಸಿ ಅಂತ ಕೇಳಿದರೆ ಉತ್ತರ, ಭಾರತದಲ್ಲಿ ಪೌರತ್ವ ಸಂಬಂಧಿಸಿದಂತೆ ಕಾನೂನು ಮತ್ತು ಶಾಸನಗಳನ್ನು ನಿರ್ಮಿಸುವ ಅಧಿಕಾರವನ್ನು ಸಂಸತ್ತು ಹೊಂದಿದೆ ಅಂತಕ್ಕಂಥದ್ದು, ಸಂಸತ್ತು ಅಂತಕ್ಕಂಥದ್ದು. ಓಕೆ, ಎಂಟನೇ ನೋಡಿ ಮಕ್ಕಳೇ, ಪೌರತ್ವ ಪಡೆಯುವ ವಿಧಾನಗಳನ್ನು ತಿಳಿಸಿ ಅಂತ ಕೇಳಿದರೆ ಓಕೆ, ಉತ್ತರ, ಪೌರತ್ವ ಪಡೆಯುವಲ್ಲಿ ಎರಡು ವಿಧಾನಗಳಿವೆ. ಅವುಗಳೆಂದರೆ ಎರಡು ವಿಧಾನವಿವೆ. ಯಾವ ಯಾವುವು ಅಂತ ನೋಡಿದರೆ, ಮೊದಲನೇದು ಜನನ ಸ್ಥಾನ ಅಥವಾ ಸಹಜ ಪೌರತ್ವ ಅಂತಲೂ ಬರೆಯುವುದು, ಎರಡು ಒಂದೇನೆ. ಎರಡನೇದು ದೇಶೀಕರಣ ಅಥವಾ ಸಹಜೀಕೃತ ಪೌರತ್ವ ಅಂತಕ್ಕಂಥದ್ದು. ಓಕೆ, ಇಲ್ಲಿ ಮೊದಲನೇ ನೋಡಿ, ಜನನ ಸ್ಥಾನ ಅಥವಾ ಸಹ ಸಹಜ ಪೌರತ್ವ ಅಂತಲೂ ಬರೀಬಹುದು. ಒಂದು ರಾಜ್ಯದಲ್ಲಿ ಜನನವಾದ್ರೆ ಪೌರತ್ವ ಪಡೆಯಲು ಅರ್ಹನಾಗಿರುತ್ತಾನೆ ಅಂತಕ್ಕಂಥದ್ದು ಉತ್ತರ ಆಗಿರುತ್ತೆ ಇಲ್ಲಿ ಮೊದಲನೇದಕ್ಕೆ. ಅದಾನಂತರ ದೇಶೀಕರಣ ಅಥವಾ ಸಹಜೀಕೃತ ಪೌರತ್ವ ಅಂತಲೂ ಬರೆಯುವುದು. ಇಲ್ಲಿ ವಿವರಣೆ ನೋಡ್ತಾ ಹೋದರೆ, ಯಾವುದೇ ದೇಶವು ವಿಧಿಸುವ ಕರಾರು ಹಾಗೂ ನಿಯಮಗಳನ್ನು ಈಡೇರಿಸಿದಾಗ ಆ ದೇಶದ ಪೌರತ್ವ ಪಡೆಯಲು ಅರ್ಹನ ಅರ್ಹರಾಗುತ್ತಾರೆ. ದೇಶೀಕರಣದ ನಿಯಮಗಳು ದೇಶದಿಂದ ದೇಶಕ್ಕೆ ಭಿನ್ನವಾಗಿರುವುದಾದರೂ ಅದರ ಸಾಮಾನ್ಯ ನಿಯಮಗಳು ಈ ಕೆಳಕಂಡಂತಿವೆ. ಏನೇನ್ ನಿಯಮ ಇದಾವೆ ಅಂತ ನೋಡಿದರೆ ಇಲ್ಲಿ ಎ ಏನಿದೆ, ವಾಸಸ್ಥಳ. ಒಂದು ದೇಶದ ಪೌರನು ಬೇರೊಂದು ದೇಶದಲ್ಲಿ ದೀರ್ಘಕಾಲ ವಾಸವಾಗಿದ್ದರೆ ಆ ದೇಶದ ಪೌರತ್ವ ಪಡೆಯಬಹುದು ಅಂತಕ್ಕಂಥದ್ದು.
ಆ ನಂತರ ಬಿ ವಿವಾಹ ಅಂತಕ್ಕಂಥದ್ದು. ಒಂದು ದೇಶದ ಮಹಿಳೆ ವಿದೇಶದ ಪುರುಷನೊಂದಿಗೆ ವಿವಾಹವಾದ್ರೆ ಅವಳು ತನ್ನ ಪತಿಯ ದೇಶದ ಪೌರತ್ವ ಪಡೆಯುತ್ತಾಳೆ ಅಂತಕ್ಕಂಥದ್ದು. ಸಿ ವಿದೇಶಿ ಸರ್ಕಾರಿ ಸೇವೆ ಅಂತಕ್ಕಂಥದ್ದು. ಒಂದು ದೇಶದ ಪೌರನು ವಿದೇಶಿ ಸರ್ಕಾರದ ಸೇವೆಗೆ ಸೇರಿದರೆ ಆ ದೇಶದ ಪೌರತ್ವವನ್ನು ಪಡೆಯಬಹುದು ಅಂತಕ್ಕಂಥದ್ದಾಗಿರುತ್ತೆ. ಅದಾದ ನಂತರ ಇಲ್ಲಿ ಡಿ ಆಸ್ತಿ ಸಂಪಾದನೆಯ ಮೂಲಕ ಓರ್ವ ವ್ಯಕ್ತಿಯು ಏನ್ ಮಾಡ್ತಾನೆ, ಒಬ್ಬ ವ್ಯಕ್ತಿ ಬೇರೆ ದೇಶದಲ್ಲಿ ಆಸ್ತಿಯನ್ನು ಖರೀದಿಸಿದರೆ ಆ ದೇಶವು ಆತನಿಗೆ ಪೌರತ್ವ ನೀಡಬಹುದು ಅಂತಕ್ಕಂಥದ್ದು. ಇ ಮನವಿಯ ಮೂಲಕ ನಿಗದಿತ ಅರ್ಜಿ ಅಥವಾ ಸಲ್ಲಿಸುವ ಮೂಲಕ ಬೇರೆ ದೇಶದ ಪೌರತ್ವವನ್ನು ಪಡೆಯಬಹುದು ಅಂತಕ್ಕಂಥ ನೋಡ್ಬೋದು. ಓಕೆ ನಮ್ಮ ಮಕ್ಕಳೇ, ರೈಟ್, ಮುಂದೆ ನೋಡ್ತಾ ಹೋಗೋಣ. ಒಂಬತ್ತನೇ ಪಾಯಿಂಟ್ ಒಂಬತ್ತನೇ ಒಂದು ಪ್ರಶ್ನೆ ನೋಡಿ, ಸಹಜೀಕೃತ ಪೌರತ್ವವನ್ನು ವಿವರಿಸಿ ಅಂತ ಕೇಳಿದರೆ ಉತ್ತರ, ಸಹಜೀಕೃತ ಪೌರತ್ವವನ್ನು ನೋಡುತ್ತಾರೆ ಅಂತಕ್ಕಂಥ ಮಾತು ಇಲ್ಲಿ ಪಾಯಿಂಟ್ ವೈಸ್ ನಿಮಗೆ ತಿಳಿಸ್ತಾ ಹೋಗ್ತೇನೆ. ಒಬ್ಬ ವ್ಯಕ್ತಿ ಒಂದು ದೇಶದ ಪೌರತ್ವ ಪಡೆಯುವ ನಿಯಮಗಳನ್ನು ಪಾಲಿಸುವುದರ ಮೂಲಕ ಆ ದೇಶದ ಪೌರತ್ವವನ್ನು ಪಡೆಯುವ ವಿಧಾನವೇ ಸಹಜೀಕೃತ ಪೌರತ್ವ ಅಂತಕ್ಕಂಥದ್ದು. ಓಕೆ, ಅದ ನಂತರ ಕೆಳಗೆ ನೋಡಿ, ಸಹಜೀಕೃತ ಪೌರತ್ವದ ಸಾಮಾನ್ಯ ನಿಯಮಗಳು ಏನಿದಾವೆ ನಿಯಮಗಳು ಅಂತ ನೋಡಿದರೆ, ಮೊದಲನೇದು ವಾಸಸ್ಥಳ ಅಂತಕ್ಕಂಥದ್ದು. ಒಂದು ದೇಶದ ಪೌರನು ಬೇರೊಂದು ದೇಶದಲ್ಲಿ ದೀರ್ಘಕಾಲ ವಾಸವಾಗಿದ್ದರೆ ಆ ದೇಶದ ಪೌರತ್ವ ಪಡೆಯಬಹುದು ಅಂತಕ್ಕಂಥದ್ದು. ವಿವಾಹ, ವಿದೇಶದ ಪುರುಷನೊಂದಿಗೆ ವಿವಾಹವಾದಾಗ, ಓಕೆನಾ, ಇದಿಷ್ಟೇ ಬರೋದು ಅಷ್ಟೇ, ವಿದೇಶ ಪುರುಷನೊಂದಿಗೆ ವಿವಾಹವಾಗುವುದು ಅಂತಕ್ಕಂಥದ್ದು. ದೇಶೀಯ ಸರ್ಕಾರಿ ಸೇವೆ ಅಂತಕ್ಕಂಥದ್ದು, ವಿದೇಶದಲ್ಲಿ ಸರ್ಕಾರಿ ಸೇವೆ ಸೇರುವುದು, ಅಲ್ಲಿ ಸೇರುವುದರಿಂದ ಸಹಜೀಕೃತ ಪೌರತ್ವ ಸಿಗ್ತದೆ ಅಂತಕ್ಕಂಥದ್ದು. ಮನವಿಯ ಮೂಲಕ ಅರ್ಜಿ ಸಲ್ಲಿಸುವ ಮೂಲಕ ಪೌರತ್ವ ಪಡೆಯಬಹುದು ಅಂತಕ್ಕಂಥದ್ದು. ಆಸ್ತಿ ಸಂಪಾದನೆಯ ಮೂಲಕ ಅಂದ್ರೆ ವಿದೇಶದಲ್ಲಿ ಆಸ್ತಿ ಖರೀದಿಸುವುದು, ಖರೀದಿಸುವುದರ ಮೂಲಕ ಕೂಡ ಸಹಜೀಕೃತ ಪೌರತ್ವ ಸಿಗ್ತದೆ ಅಂತಕ್ಕಂಥ ನೋಡ್ಬೋದು. ಓಕೆನಾ? ಹತ್ತನೇ ಪ್ರಶ್ನೆ ನೋಡಿ ಮಕ್ಕಳೇ, ಪೌರತ್ವವನ್ನು ಕಳೆದುಕೊಳ್ಳುವ ವಿಧಾನಗಳಾವು? ಓಕೆನಾ? ಪೌರತ್ವವನ್ನು ಕಳ್ಕೊಳ್ಳುವ ವಿಧಾನ ಯಾವ್ಯಾವ ಅಂದ್ರಿನ ಉತ್ತರ, ಪೌರತ್ವವನ್ನು ಕಳೆದುಕೊಳ್ಳುವ ವಿಧಾನಗಳಂತಕ್ಕಂಥದ್ದು. ಮೊದಲನೇದು ತ್ಯಜಿಸುವುದು. ಯಾವುದೇ ರಾಷ್ಟ್ರದ ಪೌರತ್ವ ಪಡೆದರೆ ಸ್ವ ಇಚ್ಛೆಯಿಂದ ನೋಂದಣಿಯ ಮೂಲಕ ಪ್ರಕಟಿಸಿ ತನ್ನ ರಾಷ್ಟ್ರದ ಪೌರತ್ವವನ್ನು ತ್ಯಾಗ ಮಾಡಬಹುದು ಅಂತಕ್ಕಂಥದ್ದು. ಎರಡನೇ ನೋಡಿ ಮಕ್ಕಳೇ, ರದ್ದುಪಡಿಸುವುದು. ದೇಶದ ಯಾವುದೇ ಪೌರನೊಬ್ಬ ವಿದೇಶವೊಂದರ ಪೌರತ್ವ ಪಡೆದರೆ ಅವನಿಗೆ ಅರ್ಜಿ ಸಲ್ಲಿಕೆಯನ್ನು ನಿರೀಕ್ಷಿಸದೆ ಕಾನೂನುಬದ್ಧವಾಗಿ ಆತನ ದೇಶದ ಪೌರತ್ವವನ್ನು ಅಂತ್ಯಗೊಳಿಸಲಾಗುತ್ತದೆ ಅಂತಕ್ಕಂಥದ್ದು. Okay, right. ಅದಾದ ನಂತರ ಮೂರನೇ ಪಾಯಿಂಟ್ ನೋಡಿ, ಕಸಿದುಕೊಳ್ಳುವುದು. ಯಾರಾದರೂ ವ್ಯಕ್ತಿಯೊಬ್ಬ ವಂಚನೆಯ ಮೂಲಕ ರಾಷ್ಟ್ರದ ಪೌರತ್ವವನ್ನು ಹೊಂದಿದ್ದರೆ ಅಥವಾ ಅವನು ಅಥವಾ ಅವಳು ರಾಷ್ಟ್ರ ವಿರೋಧಿ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ ತೊಡಗಿಸಿಕೊಂಡಿದ್ದಾರೆ ಅಥವಾ ರಾಷ್ಟ್ರದ ಸಂವಿಧಾನಕ್ಕೆ ಅವಿಧೇಯರಾಗಿ ನಡೆದುಕೊಂಡಿದ್ದರೆ ಅಂತವರನ್ನು ಸರ್ಕಾರವು ಪೌರತ್ವ ಪೌರತ್ವದಿಂದ ರದ್ದುಗೊಳಿಸಬಹುದು. ಇದು ಬಲವಂತದ ಪದಚ್ಯುತಿಯಾಗಿದೆ ಅಂತಕ್ಕಂಥ ನೋಡ್ಬೋದು ಮಕ್ಕಳೇ. ಓಕೆ, ಇಲ್ಲಿ ಹತ್ತನೇ ಪ್ರಶ್ನೆ ಉತ್ತರ ಅಂತಕ್ಕಂಥದ್ದಾಯ್ತು. ಇದಾದ ನಂತರ ಏನಿದೆ ಅಂದ್ರೆ ಹನ್ನೊಂದನೇ ಪ್ರಶ್ನೆ ಇದೆ. ಏನ್ ಕೊಟ್ಟಿದ್ದಾರೆ ಅಂದ್ರೆ ಪೌರತ್ವವನ್ನು ಅಂತ್ಯಗೊಳಿಸುವ ಸನ್ನಿವೇಶವೊಂದನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಓಕೆ, ಉತ್ತರ, ಭಾರತದ ಯಾವುದೇ ಪೌರನೊಬ್ಬ ವಿದೇಶವೊಂದರ ಪೌರತ್ವ ಪಡೆದರೆ ಅವನಿಂದ ಅರ್ಜಿ ಸಲ್ಲಿಕೆಯನ್ನು ನಿರೀಕ್ಷಿಸದೆ ಕಾನೂನುಬದ್ಧವಾಗಿ ಆತನ ಭಾರತದ ಪೌರತ್ವವನ್ನು ಅಂತ್ಯಗೊಳಿಸಲಾಗುತ್ತದೆ. ಓಕೆನಾ? ರೈಟ್. ಹನ್ನೆರಡನೇ ಪ್ರಶ್ನೆ ನೋಡಿ, ಪೌರತ್ವದ ವಿಧಗಳನ್ನು ತಿಳಿಸಿ ಹಾಗೂ ಅವುಗಳಿ ಅವುಗಳಿರುವ ವ್ಯತ್ಯಾಸಗಳನ್ನು ಬರೆಯಿರಿ. ಅವುಗಳಿರುವ ವ್ಯತ್ಯಾಸ ಕೇಳಿದಾನೆ, ಎರಡು ಕೇಳಿದಾನೆ. ಮೊದಲನೇದು ಪೌರತ್ವ ವಿಧಗಳನ್ನು ನೋಡಿದಾಗಲಿ ಪೌರತ್ವ ವಿಧಗಳು, ಮೊದಲನೇದು ಏಕ ಪೌರತ್ವ, ದ್ವಿಪೌರತ್ವ ಅಂತಕ್ಕಂಥದ್ದು. ಅದಂತರ ಏನ್ ಕೇಳಿದಾನೆ, ಹಾಗೂ ಅವುಗಳಲ್ಲಿರುವ ವ್ಯತ್ಯಾಸ ಅಂತ ಹೇಳಿದಾನೆ. ಪೌರತ್ವ ವಿಧಗಳ ವ್ಯತ್ಯಾಸಗಳು ಏನು ಅಂತಂದ್ರೆ ಏಕ ಪೌರತ್ವ, ದ್ವಿಪೌರತ್ವ ನೋಡಿದ್ವಿ. ಇಲ್ಲಿ ಒಬ್ಬ ವ್ಯಕ್ತಿಯು ಕೇವಲ ಒಂದು ದೇಶದ ಪೌರತ್ವವನ್ನು ಹೊಂದಿರುತ್ತಾನೆ. ಉದಾಹರಣೆಗೆ ಭಾರತ. ಭಾರತದ ಪೌರತ್ವ ಅಂದ್ರೆ ಬೇರೆ ದೇಶದ ಪೌರತ್ವ ಹೊಂದಿರಬಾರದು. ಓಕೆ, ದ್ವಿಪೌರತ್ವ ಅಂದ್ರೆ ಒಬ್ಬ ವ್ಯಕ್ತಿಯು ಎರಡು ಅಥವಾ ಹೆಚ್ಚಿನ ದೇಶಗಳ ಪೌರತ್ವವನ್ನು ಏಕಕಾಲದಲ್ಲಿ ಹೊಂದಿರಬಹುದು ಅಂತಕ್ಕಂಥದ್ದು. ಯಾವ ದೇಶದಲ್ಲಿ ನೋಡಿದ ಉದಾಹರಣೆಗೆ ಕೆನಡಾ, ಅಮೆರಿಕ, ಸ್ವಿಟ್ಜರ್ಲ್ಯಾಂಡ್ ಅಂತಕ್ಕಂಥದ್ದು ಉದಾಹರಣೆ ನೋಡಬಹುದು. ಓಕೆ, ಹದಿಮೂರನೇ ಪ್ರಶ್ನೆ ನೋಡಿ, ಪೌರನ ಕರ್ತವ್ಯಗಳಾವುವು ಅಂತ ಕೇಳಿದೆ. ಉತ್ತರ, ಪೌರನ ಕರ್ತವ್ಯಗಳು ಅಂತ ಕಂಡುಬಾರ್ದು. ಇಲ್ಲಿ ಪಾಯಿಂಟ್ ವೈಸ್ ನಿಮಗೆ ತಿಳಿಸ್ತಾ ಹೋಗ್ತೇನೆ ನೋಡಿ. ಸಂವಿಧಾನವನ್ನು ಗೌರವಿಸಬೇಕು. ಪೌರನು ರಾಷ್ಟ್ರ ವಿರೋಧಿ ಚಟುವಟಿಕೆಗಳಲ್ಲಿ ತೊಡಗಿಕೊಳ್ಳಬಾರದು. ಪೌರನು ರಾಷ್ಟ್ರದ ಗೌರವ ಮತ್ತು ಘನತೆಗಳನ್ನು ರಕ್ಷಿಸಿಕೊಂಡು ವಚನಬದ್ಧನಾಗಿರಬೇಕು. ವೈಯಕ್ತಿಕ ಆಸಕ್ತಿಗಿಂತ ರಾಷ್ಟ್ರದ ಹಿತಾಸಕ್ತಿ ಎತ್ತಿ ಹಿಡಿದು ರಾಷ್ಟ್ರದ ಪ್ರಗತಿಗಾಗಿ ಶ್ರಮಿಸಬೇಕು ಅಂತಕ್ಕಂಥದ್ದು. ಆನಂತರ ಸೇವಾ ಮನೋಭಾವದಿಂದ ರಾಷ್ಟ್ರಕ್ಕಾಗಿ ತ್ಯಾಗ ಮಾಡುವುದಕ್ಕೂ ಸಿದ್ಧನಿರಬೇಕು. ಅದಾನಂತರ ಪೌರನು ರಾಷ್ಟ್ರ ರಕ್ಷಣೆ ಹಾಗೂ ತೆರಿಗೆ ಪಾವತಿಸುವ ಜವಾಬ್ದಾರಿಯನ್ನು ಹೊಂದಿರಬೇಕು ಅಂತ ನೋಡ್ಬೋದು. ಓಕೆನಾ ಮಕ್ಕಳೇ? ಓಕೆನಾ ಮಕ್ಕಳೇ? ಹಾಗಾದ್ರೆ ಈ ಎಲ್ಲಾ ಮಾಹಿತಿ ಅಂತ ನಿಮಗೆ ಇಷ್ಟವಾಯ್ತು. ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ಬರಿಗೂ ಶೇರ್ ಮಾಡಿ ನಮ್ಮ ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋದಿಂದ ಭೇಟಿ ಆಗ್ತೇನೆ. Thank you, thank for watching. Bye bye ಮಕ್ಕಳೇ.